ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಕೀರ್ತಿ ವರ್ಕ್ಶಾಪ್ಗೆ ಹೋಗ್ತಿದ್ದಾಳೆ. ಅದರ ಸುಳಿವೇ ಇಲ್ಲದೆ ಇಲ್ಲಿ ವೈಷ್ಣವ್ ಹಾಗೆ ಲಕ್ಷ್ಮಿ ಕೂಡ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು, ಯಾಕಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ನ ಕರ್ಕೊಂಡು ಅವ್ರ ತಂದೆ ಹೊರಗಡೆ ಬರ್ತಾರೆ. Because ಇಲ್ಲಿ ಲಕ್ಷ್ಮಿನ ಕರ್ಕೊಂಡು ವರ್ಕ್ಶಾಪ್ಗೆ ಹೋಗೋದು ವೈಷ್ಣವ್ಗೆ ಸ್ವಲ್ಪ ಕೂಡ ಇಷ್ಟ ಇರುವುದಿಲ್ಲ. ಆದರೂ ಕೂಡ ಹೋಗಲ್ಲ ಅಂತ ಹೇಳಿದ್ರು ಮನೆಯವರ ಒತ್ತಾಯಕ್ಕೆ ಹೊಂದ್ಕೋಬೇಕಾಗತ್ತೆ ವೈಷ್ಣವ್. ಆದರೆ ಈ ಒಂದು ವಿಷಯ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಲಕ್ಷ್ಮಿ ಬಂದಿದೆ ವೈಷ್ಣವ್ ಹತ್ರ, ಯಾವುದೇ ಕೆಲಸನೂ ಕೂಡ ಮನಸ್ಸಿಂದ ಮಾಡಬೇಕು, ಈ ರೀತಿ ಇಷ್ಟ ಇಲ್ಲದೆ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿದ್ರೆ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಮೇಲೆ ರೇಗಾಡ್ಬಿಡ್ತಾನೆ. ಪ್ರತಿಯೊಂದಕ್ಕೂ ಕೂಡ ಮನಸ್ಸಿಂದ ಮಾಡಬೇಕು, ಕ್ಲಾರಿಟಿ ಬೇಕು ಅಂತಂದರೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಇರೋದಿಲ್ಲ. ಕೆಲವೊಮ್ಮೆ ಟೈಮೇ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅದನ್ನು ಬಿಟ್ಟು ಪ್ರತಿ ಬಾರಿ ಈ ರೀತಿ ನನ್ನ ಬಂದು ಇರಿಟೇಟ್ ಮಾಡಬೇಡಿ. ವರ್ಕ್ಶಾಪ್ಗೆ ಹೋಗ್ಬೇಕಲ್ವಾ, ಒಪ್ಕೊಂಡಿದ್ದೀನಿ ತಾನೇ ಬರೋದಕ್ಕೆ, ಇನ್ಯಾಕೆ ಮಾತು ಅಂತ ಹೇಳ್ಬಿಡ್ತಾರೆ. ಇದರಿಂದ ಲಕ್ಷ್ಮಿ ಮನಸ್ಸಿಗೆ ಆಗತ್ತೆ ಆಗತ್ತೆ, ಇದು ತಂದೆಗೂ ಕೂಡ ಗೊತ್ತಾಗತ್ತೆ. ಹಾಗಾಗಿ ಇಲ್ಲಿ ಕೃಷ್ಣ ಅವರು ವೈಷ್ಣವ್ನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಈ ಕಡೆ ಇವರಿಬ್ರು ಹೋಗಿರೋದು ಕೂಡ ಇಲ್ಲಿ ಕಾವೇರಿ ಅವ್ರಿಗೆ ಗೊತ್ತಿದೆ, ಏನಾಗ್ಬೋದು ಅನ್ನೋ ಚಿಂತೆ ಅವರದ್ದಾಗಿದ್ರೆ. ಈ ಕಡೆ ಲಕ್ಷ್ಮಿ ನನ್ನಿಂದ ಏನಾದರೂ ತಪ್ಪಾಗ್ತದೆಯಾ, ವೈಷ್ಣವ್ ಅವರಿಂದ ನಾನು ಎಕ್ಸ್ಟ್ರಾ ಓವರ್ ಆಗಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೇನಾ ಅಂತ ಅವಳಿಗೂ ಕೂಡ ಅನ್ನಿಸ್ತದೆ. ಅದಕ್ಕೋಸ್ಕರ ನಂದೇನಾದರೂ ತಪ್ಪಾಗ್ತಿದ್ಯಾ ಅಂತಾನೆ ಯೋಚನೆ ಮಾಡ್ತಿದ್ದಾಳೆ, ಯಾಕೆ ಈ ರೀತಿ ಆಗ್ತಿದೆ ಅಂತ. ಆದರೆ ಅಲ್ಲಿ ವೈಷ್ಣವ್ ಕೆನ್ನೆಗೆ ಬಾರಿಸಿ ಅಪ್ಪ ಬುದ್ಧಿ ಹೇಳೋಕೆ ಮುಂದಾಗ್ತಾರೆ. ಈ ಕಡೆ ಎಂಥ ಕೆಲಸ ಮಾಡ್ತಿದ್ಯಾ, ಹುಡುಗಿಗೆ ದ್ರೋಹ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಇಲ್ಲ ಅಪ್ಪ, ನನ್ನ ಕಷ್ಟೇ ಕಷ್ಟ ಆದರೂ ಕೂಡ ನಾನು ಲಕ್ಷ್ಮಿ ಅವರು ಖುಷಿಯಾಗಿರ್ಬೇಕು ಅಂತಾನೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ವೈಷ್ಣವ್ ಹೇಳೋದಕ್ಕೆ, ನೀನು ಮಾಡ್ತಿರೋದು ಎಂಥ ತಪ್ಪು ಅಂತ ಗೊತ್ತಿದ್ಯಾ, ನನ್ನ ಮಗ ನೀತಿವಂತ, ಹಾಗೆ ಯಾರ ಮನ್ಸಿಗೂ ಕೂಡ ಹರ್ಟ್ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ಯಾ, ಆದರೆ ಅದು ನೀನು ಲಕ್ಷ್ಮಿಗೆ ಮಾಡ್ತಿರೋ ಮೋಸ, ದ್ರೋಹ ಅಂತ ಹೇಳ್ತಿದ್ದಾರೆ. ಏನಪ್ಪ ಹೇಳ್ತಿದ್ಯಾ ಅಂದಾಗ, ನನಗೂ ಕೂಡ ಇದು ಯಾವುದನ್ನ ಕೂಡ ಸಹಿಸೋಕೆ ಆಗ್ತಿಲ್ಲ ಅಪ್ಪ, ಲಕ್ಷ್ಮಿ ಅವರು ಯಾವಾಗಲೂ ಕೂಡ ಪ್ರೀತಿ ಅನ್ಕೊಂಡು ಬಂದಾಗ ನಾನು ಕುಸ್ತು ಹೋಗ್ಬಿಡ್ತೀನಿ, ಅದಕ್ಕೆ ಅವ್ರಿಗೆ ಎಲ್ಲ ಸತ್ಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರೆ, ಸತ್ಯ ಹೇಳ್ಬಿಡು, ಆ ನಂತರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು, ಆಕೆ ಮನಸ್ಸು ಕುಸ್ತೋಗುತ್ತೆ, ಸಂಸಾರ ಮನೆ ಮಕ್ಕಳು ಅಂತ ಎಲ್ಲ ಹೆಣ್ಮಕ್ಳ ಥರ ಆಸೆ ಇಟ್ಕೊಂಡು ಬಂದಿದ್ದಾಳೆ, ಅವಳು ತುಂಬಾ ಭಾವನಾ ಜೀವಿ, ಭಾವನೆಗಳಿಗೆ ತುಂಬ ಬೆಲೆ ಕೊಡೋ ಹುಡುಗಿ, ಭಾವನೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಗೊತ್ತಾಗುತ್ತೆ, ಆದರೆ ಈಗ ಪ್ರೀತಿ ಹುಟ್ಟುತ್ತಿರೋ ಸಮಯ ಆಗಿರೋದ್ರಿಂದ ಅದು ಯಾವುದು ಕೂಡ ಗೊತ್ತಾಗ್ತಿಲ್ಲ. ಆದರೆ ಗಾಢವಾಗಿ ಬೆಳೆದಾಗ ಆಕೆಗೆ ಗೊತ್ತಾಗತ್ತಾ ಇಲ್ಲಿ ಒಂದು ಸೈಡ್ ಪ್ರೀತಿ ಇದೆ, ಇನ್ನೊಂದು ಸೈಡ್ ಪ್ರೀತಿ ಸಿಗ್ತಿಲ್ಲ ಅಂತ. ಆ ವಿಷಯ ಏನಾದರೂ ಅವಳು ಗೊತ್ತಾದರೆ ಆಘಾತ ಆಗುತ್ತೆ, ಅವಳಿಗೆ ಎಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ ಅಂತ ಗೊತ್ತಿದ್ಯಾ?
ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಆಘಾತ ಆಗ್ತದೆ. ಆ ಜೊತೆಗೆ ಇಲ್ಲಿ ನನಗೆ ಕೀರ್ತಿನ ಬಿಟ್ಟು ಬೇರೆ ಯಾರನ್ನೂ ಕೂಡ ಪ್ರೀತಿ ವಿಷಯದಲ್ಲಿ ನೆನೆಸ್ಕೊಳ್ಳೋಕೆ ಆ ಜಾಗದಲ್ಲಿ ಆಗೋದಿಲ್ಲಪ್ಪ. ಲಕ್ಷ್ಮಿಯವರು ನನಗೆ ಸ್ನೇಹಿತರು ಹಾಗೆ ತುಂಬ ಬೇಗ ಹತ್ರ ಆದರೂ because Lakshmi ಅಂದರೆ ನಂಗೆ ತುಂಬಾ ಇಷ್ಟ. ಯಾಕಂದರೆ ಅವರು ತುಂಬ ಗ್ರೇಟ್ ಮೆಚೂರ್ಡ್ ಪರ್ಸ್ನಾಲಿಟಿ, ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ತಾರೆ. ಆದರೆ ಪ್ರೀತಿ ಅಂದರೆ ಕೀರ್ತಿ ಬಿಟ್ಟು ಬೇರೆ ಯಾರೂ ಕೂಡ ನನಗೆ ನೆನಪಾಗೋದಿಲ್ಲ. ನಾನು ಒಂದು ವರ್ಷ ಆಯಿತು ಮಾತು ಕೊಟ್ಟಿದ್ದೆ, ನನಗೂ ಕೂಡ ಆಗತ್ತೆ ಅಂದ್ಕೊಂಡಿದ್ದೆ. ಆದರೆ ನನ್ನಿಂದ ಇದು ಇಷ್ಟು ಕಷ್ಟ ಆಗುತ್ತೆ ಅನ್ನೋದು ನನಗೂ ಕೂಡ ಅರ್ಥ ಆಗಲಿಲ್ಲ ಅಂತ ಹೇಳ್ತಿದ್ರೆ ಒಂದು ವರ್ಷ ಆಗಿದೆ, ಇವತ್ತಿಗೂ ಕೂಡ ನೀನು ಕೀರ್ತಿನ ಮರೆಯೋಕ್ಕಾಗೋದಿಲ್ಲ ಅಂದರೆ ಏನರ್ಥ? ಇದು ನಿನ್ನ ಮತ್ತು ಕೀರ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಆಗಿದ್ದು. ನೀವಿಬ್ರು ಜಗಳ ಮಾಡಿಕೊಂಡು ಮದುವೆಗೆ ಒಪ್ಕೊಳ್ದೆ ಈ ರೀತಿ ಮಾಡ್ಕೊಂಡಿದ್ದೆ ಹೊರತು ಅದರಲ್ಲಿ ಲಕ್ಷ್ಮಿದೇನು ತಪ್ಪದ? ಲಕ್ಷ್ಮಿಗೆ ಯಾವುದೇ ಸತ್ಯ ಕೂಡ ಗೊತ್ತಿಲ್ಲ. ಅವಳು ನಿನ್ನನ್ನು ನೆಚ್ಕೊಂಡು ನಂಬ್ಕೊಂಡು ಬಂದಿದ್ದಾಳೆ, ನೀನು ಕೂಡ ಪ್ರೀತಿ ಮಾಡ್ತಿದ್ಯಾ ಅಂತ ಅನ್ಕೋತಿದ್ದಾಳೆ ಅಂತಿದ್ದಾಗೆ ಇಲ್ಲಿ ಲಕ್ಷ್ಮಿ I love you Vaishnav ಅಂದಿದ್ದು ಪ್ರತಿದಿನ ಪ್ರತಿ ಬಾರಿ ಹಚ್ಕೋತಿರೋದು, ಅವಳ ಪ್ರೀತಿ ಜಾಸ್ತಿ ಆಗ್ತಿರೋದು ಎಲ್ಲವೂ ಕೂಡ ವೈಷ್ಣವ್ಗೆ ನೆನಪಾಗತ್ತೆ. ಆದರೆ ಇಲ್ಲಿ ನೀನು ಕೀರ್ತಿನ ಮರಿಬೇಕಾಗತ್ತೆ. Because ಇಲ್ಲಿ ಕೀರ್ತಿ ನಿನ್ನ ಜೀವನದಲ್ಲಿ ಇಲ್ಲ, ಅವಳು ಮುಗ್ದೋಗಿರೋ ಅಧ್ಯಾಯ. ಅರ್ಥ ಆಗತ್ತೆ, ಕಷ್ಟ ಆಗತ್ತೆ ಅಂದ್ರೆ, ಬಟ್ ನ್ಯಾಚುರಲ್ ಆಗಿ ನೀನು ಅವಳನ್ನ ಮರಿಲೇಬೇಕಾಗತ್ತೆ. ಲಕ್ಷ್ಮಿ ನಿನ್ನ ಜೀವನ ಸಂಗಾತಿ ಅಂತ ಅನ್ಕೋ. ಇಲ್ಲಿ ನಿನ್ನ ಕಷ್ಟ ಆಗ್ತಿರೋದೇ ನೀನು ಕೀರ್ತಿನ ಇನ್ನೂ ಮರೀದೆ ಹಳೆ ನೆನಪುಗಳ ಜೊತೆ ಮುಂದೆ ಸಾಗ್ತಾ ಇದೆಯಾ. ಮೊದಲು ಹಳೆ ನೆನಪುಗಳನ್ನ ಬಿಟ್ಟು ಲಕ್ಷ್ಮಿ ಜೊತೆ ಅವಳೇ ಜೀವನ ಸಂಗಾತಿ ಅಂತ ಅಂದ್ಕೊಂಡು ನೀನು ಮುನ್ನುಗ್ಗುವಾಗ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಆಗ ನೀನು ನಿಜವಾಗಿ ಅವಳನ್ನ ಪ್ರೀತಿಸೋ ಪ್ರಯತ್ನ ಮಾಡ್ಬೋದು. ಜೊತೆಗೆ ನಿಮ್ಮ ಸಂಸಾರ ಚೆನ್ನಾಗಿದ್ರೆ ಮಾತ್ರ ನಮ್ಮ ಕುಟುಂಬ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಖಂಡಿತ ಅಪ್ಪ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಜೊತೆಗೆ ವರ್ಕ್ಶಾಪ್ಗೆ ಹೋಗೋದು ನನಗೆ ಕಷ್ಟ ಅಂತ ಹೇಳಿದಾಗ, ವರ್ಕ್ಶಾಪ್ಗೆ ಹೋಗೋದು ಕಷ್ಟ ಅಂದರೆ ಕೀರ್ತಿ ಜೊತೆ ಚಾಲೆಂಜ್ ಮಾಡಿದ್ಯಾ, ಅದಕ್ಕೋಸ್ಕರ ಲಕ್ಷ್ಮಿನ ಪ್ರೀತಿ ಮಾಡಬೇಡ, ಪ್ರಾಮಾಣಿಕ ಪ್ರಯತ್ನ ಮಾಡು. ಜೊತೆಗೆ ವರ್ಕ್ಶಾಪ್ಗೆ ಹೋಗೋದು ಕಷ್ಟ ಅಂದರೆ ಕೀರ್ತಿ ನೆನಪಾಗುತ್ತೆ ಅಂತಾನ ಅಂತ ಹೇಳಿದಾಗ, ಇಲ್ಲಪ್ಪ ಕೀರ್ತಿ ಜೊತೆ ಕೂಡ ನಾನು ಹೋಗಲಿಲ್ಲ, ಅವಳು ನೆನಪಾಗಬೇಕು ಅಂದರೆ ವರ್ಕ್ಶಾಪ್ಗೆ ಹೋಗಬೇಕಾಗಿಲ್ಲ, ನಾನು ಮನೇಲಿ ಎಲ್ಲೇ ಕುಳಿತರು ಕೂಡ ಅವಳು ನೆನಪಾಗ್ತಾಳೆ, ಆದರೆ ಇನ್ನು ಮುಂದೆ ಮಾತ್ರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಖಂಡಿತ ಅಂತ ಹೇಳಿ ಅಪ್ಪಂಗೆ ಭಾಷೆ ಕೊಡ್ತಾನೆ. ನಂತರ ಮನೆಗೆ ಹೋದರೆ ಅಲ್ಲಿ ವೈಷ್ಣವ ಲಕ್ಷ್ಮಿನ ನೋಡೋಕ್ಕಾಗ್ತಿಲ್ಲ. Because Lakshmi ಕಣ್ಣೀರು ಹಾಕ್ತಿದ್ದಾಳೆ. ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕು ಅಂತ ವೈಷ್ಣವ್ ಕೂಡ ಯೋಚನೆ ಮಾಡಿ ತನ್ನ ಹೊಸ ಜೀವನದ ಕಡೆ ದಾಪುಗಾಲಿಡೋಕೆ ಪ್ರಯತ್ನ ಪಡ್ತಾ ಇದ್ರೆ, ಆ ಕಡೆ ಕಾವೇರಿಯವರು ಹೇಗಾದರೂ ಮಾಡಿ ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ದೂರ ಆಗಬೇಕು, ಅದಕ್ಕೆ ನನಗಿರುವ ಅಸ್ತ್ರ ಕೀರ್ತಿ ಮಾತ್ರ, ಅವಳನ್ನ ಹೇಗಾದರೂ ಮಾಡಿ ಉಪಯೋಗಿಸ್ಕೋಬೇಕು ಅಂತ ಅಂದ್ಕೊಂಡು ಕಾಲ್ ಮಾಡಿದ್ರೆ ಕಾರುಣ್ಯ ಕಾಲ್ ರಿಸೀವ್ ಮಾಡ್ತಾರೆ. ಕಾವೇರಿ ಅವ್ರ ಫೋನ್ ಕೇಳ್ತಿದ್ದಾಗೆ ಕೆಂಡ ಮಂಡಲ. ಆದರೆ ಈ ಕಡೆ ಕಾರುಣ್ಯ ನೀನಾ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ರಲ್ಲ, ಹೇಗಿದ್ಯಾ ಅಂತ ಕೇಳ್ತಾ ಇದ್ರೆ, ನಾನು ಹೇಗಿದ್ದೀನಿ ಏನು ಅನ್ನೋದು ನಿನಗೆ ಬೇಕಾಗಿಲ್ಲ, ಹಾರ್ಟ್ ಅಟ್ಯಾಕ್ ಆಗಲಿ ಅಂತಾನೆ ಕಾಯ್ತಾ ಇರ್ತೀಯ ಅಲ್ವಾ, ಸುಮ್ಮನೆ ಕಾಲ್ ಇಡು, ನೀನು ಯಾಕೆ ಕಾಲ್ ಮಾಡಿದ್ಯಾ ಅಂತ ಗೊತ್ತು ಅಂತ ಹೇಳಿ ಬೈದು ಫೋನ್ ಇಡ್ತಾರೆ. ನಂತರ ಏನಪ್ಪ ಮಾಡಲಿ, ನಾನು ಕಾಲು ಬೇರೆ ಮುರ್ಕೊಂಡು ಕೂತಿದ್ದೀನಿ, ಏನು ಮಾಡಲಿ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ನಂತರ ಈ ಕಡೆ ವಿಧಿನ ಕರೆದಿದ್ದೆ, ವಿಧಿ ನೀನು ಯಾಕೆ ಅವತ್ತು ಲಕ್ಷ್ಮಿ ಮತ್ತು ವೈಷ್ಣವನ ಕರೆದೆ, ನನ್ನ ಕಾಲು ಮುರಿದಿದ್ರೆ ಆಗ್ತಿತ್ತು, ಅದೇ ಅದಕ್ಕೆ ಯಾಕೆ ಅವ್ರನ್ನ ಕರಿಬೇಕಿತ್ತು ಪಾಪ ಅಂದಾಗ, ಏನಮ್ಮ ಹೇಳ್ತಿದ್ಯಾ, ಹಾಗಿದ್ರೆ ಅಣ್ಣ ಅವ್ರ ಜೊತೆ ಊರೂರು ತಿರುಗಬೇಕಿತ್ತ, ನಿನಗೆ ಕಾಲು ಪೆಟ್ಟಾಗಿದ್ರು ಕೂಡ ಅಂದಾಗ ನಿನಗೆ ಕೆಲವೊಂದು ಸೂಕ್ಷ್ಮಗಳೇ ಅರ್ಥ ಆಗೋದಿಲ್ಲ ವಿಧಿ ಅಂತ ಹೇಳ್ತಾರೆ. ಜೊತೆಗೆ ಈಗ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ. ಅಲ್ಲೂ ಏನಾದರೂ ಕೀರ್ತಿ ಗೊತ್ತಾದರೆ ಅಲ್ಲೂ ಕೂಡ ಬಂದು ತೊಂದರೆ ಕೊಡ್ಬೋದು, ಯಾವುದೇ ಕಾರಣಕ್ಕೂ ಅವಳಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಅವಳು ಗೊತ್ತು ಮಾಡಬೇಕು ಅಂತಲೇ ಕಾವೇರಿಯವರು ಪ್ಲ್ಯಾನ್ ಮಾಡಿರ್ತಾರೆ. Because ವಿಧಿಗೆ ಹೇಳಿದ್ರೆ ಅವಳು ಮುಟ್ಸೇ ಮುಟ್ಟಿಸ್ತಾಳೆ ಅಂತ ಗೊತ್ತಿರುತ್ತೆ. Because ಅವಳಿಗೆ ತುಂಬಾ ಕೋಪ ಇದೆ ಲಕ್ಷ್ಮಿ ಮೇಲೆ, ಹಾಗೆಯೇ ವೈಷ್ಣು ಮತ್ತು ಕೀರ್ತಿ ದೂರ ಆಗಿರೋದ್ರ ಬಗ್ಗೆ. ಹಾಗಾಗಿ ಇಲ್ಲಿ ಕೀರ್ತಿಗೆ ವಿಧಿ ಕಾಲ್ ಮಾಡಿದ್ದೆ, ನೀನು ರೆಸಾರ್ಟ್ ತಿರ್ಕೊಂಡು ಸುಮ್ಮನೆ ಆರಾಮಾಗಿ ಟೈಮ್ ಪಾಸ್ ಮಾಡ್ತಿದ್ಯಾ ಅಲ್ವಾ, ಇಲ್ಲಿ ಅಣ್ಣ ಲಕ್ಷ್ಮಿ ಜೊತೆ ತಿರ್ಕೊಂಡು ವರ್ಕ್ಶಾಪ್ ಅದು ಇದು ಅಂತ ಸುತ್ತಾಡ್ಕೊಂಡಿರಲಿ, ಇದೆಲ್ಲ ಆಗಿದ್ದ ನಿನ್ನಿಂದ ಅಂತ ಹೇಳಿ ಕೋಪ ಮಾಡ್ಕೋತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ವೈಷ್ಣವ್ ಲಕ್ಷ್ಮಿ ಜೊತೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗೋದು ಅದಂತೂ ಸಾಧ್ಯ ಇಲ್ಲ ಅಂದಾಗ ಹೌದೌದು ಹಾಗೆ ಅನ್ಕೊಂಡು ಕೂತ್ಕೋ, ಆದರೆ ಹೋಗ್ತಿರೋದು ನಿಜ ಅಂತ ಹೇಳಿ ವಿಧಿ ಕಾಲ್ ಕಟ್ ಮಾಡ್ತಾಳೆ. Because ಇಲ್ಲಿ ಕೀರ್ತಿ ಆ ರೀತಿ ಹೇಳಿದ್ದಕ್ಕೆ ಕಾರಣ ಹಿಂದೊಮ್ಮೆ ಅವಳೇ ಹೇಳಿದ್ಲು ವರ್ಕ್ಶಾಪ್ಗೆ ಬಾ ಅಂತ, ಬರಲ್ಲ ನನಗೆ ಡ್ಯಾನ್ಸ್ ಆಗಲ್ಲ ಅಂತ, ನೀನು ಡ್ಯಾನ್ಸ್ ಕಲಿಬೇಕು ಅಂತ ಆಸೆ ಇದ್ರೋದು ನನ್ನ ಹತ್ರ ಮಾತ್ರ ಅಂತ ಮಾತು ತಗೊಂಡಿದ್ಲು. ಆದರೆ ಇವತ್ತು ಲಕ್ಷ್ಮಿ ಜೊತೆ ಹೋಗ್ತಿರೋದು ಅವಳಿಗೆ ಸುತಾರಾಮ್ ಒಪ್ಪಿಗೆ ಆಗ್ತಿಲ್ಲ. ನಂತರ ಈ ಕಡೆ ಕೀರ್ತಿ ಮೋಸ ಮಾಡಿಬಿಟ್ಟೆ ವೈಷ್ಣವ್, ಯಾಕೆ ಈ ರೀತಿ ದ್ರೋಹ ಮಾಡಿದೆ, ಯಾಕೆ ನನಗೆ ಭಾಷೆ ಕೊಟ್ಟು ಮೋಸ ಮಾಡ್ತಿದ್ಯಾ, ಲಕ್ಷ್ಮಿ ಜೊತೆ ಹೇಗೆ ನೀನು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ಯಾ ಅಂತ. ನಂತರ ಈ ಕಡೆ ತೀರ್ಮಾನ ಮಾಡಿದಂಥ ಕೀರ್ತಿ ಅಮ್ಮನ ಹತ್ರ ಬಂದು, ನಾನು ಎಲ್ಲ ಸಂದೇಶ್ ಡ್ಯಾನ್ಸ್ ವರ್ಕ್ಶಾಪ್ಗೆ 2 ದಿನದ ಮಟ್ಟಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಮ್ಮ, ಲೀಡ್ ಕೊರಿಯೋಗ್ರಫರ್ ಆಗಿ ಅಂತ ಹೇಳ್ತಾರೆ. ಒಂದು ಸಣ್ಣ ಸುಳಿ ಕೂಡ ಸಿಗೋದಿಲ್ಲ ಇಲ್ಲಿ ಕಾರುಣ್ಯ ಅವ್ರಿಗೆ, ಆದರೂ ಕೂಡ ಅವ್ರಿಗೆ ಅನುಮಾನ ಇದ್ದೇ ಇರುತ್ತೆ. ನಂತರ ಕಾವೇರಿ ಅವರಂತೂ ನನ್ನ ಕಾಲು ಪೆಟ್ಟಾಗಿರ್ಬೋದು, ಆದರೆ ಬ್ರೈನ್ ಇನ್ನೂ ಕೂಡ ಕೆಲಸ ಮಾಡ್ತಿದೆ, ನನ್ನ ಮೆದುಳು ಯಾವುದೇ ಕಾರಣಕ್ಕೂ ನನ್ನ ಕಣ್ ತಪ್ಪಿಸಿ ಏನು ನಡೆಯೋದಕ್ಕೆ ಬಿಡಲ್ಲ ಅಂತ. ನಂತರ ವೈಷ್ಣು ಬಂದಿದೆ ಲಕ್ಷ್ಮಿ ಅವ್ರ ಹತ್ರ ತಮಾಷೆ ಮಾಡ್ತಾ ರೇಗಿಸ್ತಾ ಕಾಲು ಎಳಿತಾ ಮಾತಾಡ್ತಿದ್ದಾರೆ. ನನ್ನ ಮನಸ್ಸಿಂದ ಒಪ್ಕೊಂಡಿದ್ದೇನೆ ರೀ, ನಾವಿಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ, ಖುಷಿ ಖುಷಿಯಿಂದ ಹೋಗ್ತಿದ್ದೀವಿ ಅಂತ ಪ್ರೀತಿಯಿಂದ ಮುದ್ದಾಗಿ ಹೇಳಿ ಅವಳಿಗೆನ ಖುಷಿ ಪಡಿಸ್ತಾರೆ. ನಂತರ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗೋದಕ್ಕೆ ರೆಡಿಯಾಗಿ ಮನೇಲಿ ಆಶೀರ್ವಾದ ತಗೊಂಡು ಹೋಗ್ತಿದ್ದಾರೆ. ನಂತರ ಇಲ್ಲಿ ವರ್ಕ್ಶಾಪ್ಗೆ ಹೋದರೆ ಅಲ್ಲಿ ಕೀರ್ತಿಯ ಹಾಜರಾತಿ ಇದೆ. ಕೀರ್ತಿನ ನೋಡಿದೆ ಶಾಕ್ ಆಗ್ತದೆ. ಆದರೆ ಇಲ್ಲಿ ಡ್ಯಾನ್ಸ್ ವರ್ಕ್ಶಾಪಲ್ಲಿ ಕೀರ್ತಿನೇ ಡ್ಯಾನ್ಸ್ ಕೊರಿಯೋಗ್ರಫರ್ ಆಗಿ ಅವ್ರಿಗೆ ಕೊರಿಯೋಗ್ರಫಿ ಮಾಡೋದಕ್ಕೆ ಬರ್ತಿದ್ರೆ ಇಲ್ಲಿ ಲಕ್ಷ್ಮಿ ಕೆಂಡಾಮಂಡಲ ಆಗ್ತಾಳೆ. ಅವ್ರಿಗೆ ಫುಲ್ ಸಿಟ್ಟಾಗ್ತದೆ, ಕೀರ್ತಿ ಇರೋದೇ ಇಷ್ಟ ಆಗ್ತಿಲ್ಲ. ಮುಂದೆ ಮುಂದೆ ಏನಾಗುತ್ತೆ, ಲಕ್ಷ್ಮಿ ಕೀರ್ತಿಗೆ ಗ್ರಹಚಾರ ಬಿಡಿಸ್ತಾಳ, ಏನಾಗುತ್ತೆ ಅಲ್ಲಿ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ಪೂರ್ತಿ ಸಂಚಿಕೆ ವಿಡಿಯೋಗೋಸ್ಕರ ರೀಚ್ ಮಾಡಿ.